ದಿನಕ್ಕೆ 8 ಗಂಟೆ ಕೆಲಸ ಮಾಡಿಸಬೇಕು, ಸಮಾನದ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು, ಕೆಲಸ, ವಿಶ್ರಾಂತಿ, ನಿದ್ದೆ ಎಲ್ಲವೂ ದುಡಿಯುವ ಜನರಿಗೆ ಸಿಗಬೇಕೆಂಬುದು ಮೇ 1, 1886ರ ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ಹೋರಾಟದ ಗುರಿಯಾಗಿತ್ತು. ಅಲ್ಲಿ ಪೊಲೀಸರ ಗುಂಡೇಟಿಗೆ ಹರಿದ ಕಾರ್ಮಿಕರ ರಕ್ತದಿಂದಲೇ ಕೆಂಬಾವುಟ ಹುಟ್ಟಿ ಬಂದಿತ್ತು. ಜಗದ ಕಾರ್ಮಿಕರಿಗೆ, ನೌಕರರಿಗೆ ಇಂದಿನ ಹಕ್ಕುಗಳು ಸಿಗಲು ಅದೇ ಬುನಾದಿಯಾಗಿತ್ತು. ಅದರ ನೆನಪಲ್ಲೇ ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯಾಗಿ ಆಚರಣೆಗೆ ಬಂದಿದೆ. ಅದಕ್ಕಾಗಿಯೇ ಇಂದು ದುಡಿಯುವ ವರ್ಗ ಕಾರ್ಮಿಕರಿಗಾಗಿ ಸಾರ್ವತ್ರಿಕ ರಜೆ ಘೋಷಿಸಲಾಗಿದೆ. ಆದರೆ ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆ ನೌಕರರ ಪಾಡಿಗೆ ಇವತ್ತು ಮೇಡೇ ಆಗಿಲ್ಲ. ಇವತ್ತು ಶ್ರಮದ ದಿನವೇ ಆಗಿತ್ತು. ಖಾಸಗಿ ಉದ್ಯಮಗಳು ಸೇರಿದಂತೆ ಎಲ್ಲ ಕಡೆ ಇವತ್ತು ರಜೆ ಕೊಟ್ಟಿದ್ರೆ ಈ ಅಸಂಘಟಿತ ಕಾರ್ಮಿಕರು ಮಾತ್ರ ಮಾಮೂಲಿಯಂತೆ ದುಡಿಯುತ್ತಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 30 ಜನ ಇವತ್ತು ಕಂದಾಯ ಇಲಾಖೆ ರೆಕಾರ್ಡ್ ರೂಮ್ ಗಣಕೀಕೃತ ಉದ್ಯೋಗಿಗಳು ಬಿಡುವಿಲ್ಲದೆ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ರು. E news TV camera ಕಣ್ಣಿಗೆ ಸೆರೆ ಸಿಕ್ಕ ಈ ಅರೆ ಬರೆ ಉದ್ಯೋಗಿಗಳಿಗೆ, ಯಾಕ್ರಿ ಇವತ್ತು ಕಾರ್ಮಿಕರ ದಿನಾಚರಣೆ ಅಲ್ವಾ, ನಿಮ್ಗೆಲ್ಲ ರಜಾ ಇದೆ, ಯಾಕೆ ಇವತ್ತು ಕಚೇರಿಗೆ ಹಾಜರಾಗಿ ಕೆಲಸ ಮಾಡ್ತಿದ್ದೀರಿ ಅಂದ್ರೆ, sir, grade 2 tahsildar Tulasi madam ಚುನಾವಣೆ ಟೈಮಲ್ಲಿ ಕೆಲಸ ಆಗಿಲ್ಲ, ಅದಕ್ಕೆ ಇವತ್ತು ಎಲ್ಲರೂ ಬರಬೇಕು, ರೆಕಾರ್ಡ್ ಸ್ಕ್ಯಾನಿಂಗ್ ಕೆಲಸ ಪೂರ್ತಿ ಮಾಡಬೇಕು ಅಂದ್ರು, ಅದಕ್ಕೆ ಬಂದಿದ್ದೇವೆ ಎಂದು ತಮ್ಮ ಅಮಾಯಕತ್ವವನ್ನ ಪ್ರದರ್ಶಿಸುತ್ತಿದ್ದರು.
ಅವರು ತುಳಸಿ ಮೇಡಮ್ ಅವರು ಹೇಳಿದ್ರು ಸರ್, ಅವರು ನಾಳೆ 9 ಗಂಟೆಗೆ ಬರ್ರಿ, ಅದು ಸ್ಕ್ಯಾನ್ ಮಾಡ್ತಿದ್ರು ಸರ್ ಅಲ್ಲಿ ಹಾಲಲ್ಲಿ.
ಯಾಕೆ?
ಹಾಗಾಗಿ ಬುಕ್ಸ್ ಎಲ್ಲನೂ ಎಲ್ಲ ಹರ್ದೋಗಿದ್ದಾವೆ ಸರ್ ತುಂಬ. ಹಾಗಾಗಿ ನೀಟಾಗಿ ರೆಡಿ ಕೊಡಲಿಕ್ಕೆ ಹೇಳಿದ್ರು ಸರ್. ಹಾಗೆ ಅದು 3 ತಿಂಗಳು ಮಾತ್ರ ಕೊಟ್ಟಿದ್ದಾರೆ ಸರ್ ಅದು ಸ್ಕ್ಯಾನಿಂಗ್ ಮಾಡಲಿಕ್ಕೆ. ಹಾಗಾಗಿ ಅಷ್ಟರೊಳಗಾಗಿ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕೊಡೋದು ಅರೆ ಬರೆ ಕಾಸು, ಸಿಬ್ಬಂದಿ ಇಲ್ಲ ಅನ್ನೋ ನೆಪದಲ್ಲಿ ತಾವು ಮಾಡಬೇಕಾದ ಎಲ್ಲ ಕೆಲಸವನ್ನ ಗುತ್ತಿಗೆ ನೌಕರರಿಂದಲೇ ಮಾಡಿಸಿಕೊಳ್ಳೋ ಮೇಲಾಧಿಕಾರಿಗಳಿಗೆ ಅರೆ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ, ಹೇಗೋ ಆ ದಿನವನ್ನ ನೆನೆದು ಅವರನ್ನ ಗುರುತಿಸೋ ಕೆಲಸ ಮಾಡೋಲ್ಲ, ಅಟ್ಲೀಸ್ಟ್ ರಜೆನಾದ್ರೂ ಕೊಟ್ಟು ಅವರ ಮನಸ್ಸು ಖುಷಿ ಪಡಿಸಬಹುದಿತ್ತಲ್ವಾ? ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲೇ ಹೀಗಾದ್ರೆ ಇನ್ನು ಕಾರ್ಮಿಕರ ಹಿತಕ್ಕೆ ಧಾವಿಸುವವರು ಯಾರು? ಅಂಬರೀಶ್ ಜೊತೆ KS Narayanaswamy, news TV, Chikkaballapur.